ಅಮ್ಮಣಿ, ಶ್ರೀದೇವಿ, ಶ್ರೀದೇವಿ. ಅಮ್ಮ, ಇದೇನಮ್ಮ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಬಾರಮ್ಮ, ಬಾ, ಕುಕ್ಕ ಬಾ. ಚೆನ್ನಾಗಿತ್ತ ಅಪ್ಪಯ್ಯ? ಎಲ್ಲ ಚೆನ್ನಾಗಿದ್ರ ಊರಾಗೆ? ಹ್ಞೂನಮ್ಮ, ಎಲ್ರು ಚೆನ್ನಾಗಿದ್ರು. ನೀನ್ ಚೆನ್ನಾಗಿದ್ಯಾ? ನಿನ್ ಗಂಡ, ನಿಮ್ಮ ಅತ್ತೆ, ನಿಮ್ಮ ಮಾವ ಎಲ್ಲ ಚೆನ್ನಾಗಿದಾರಾ? ಹ್ಞೂನಮ್ಮ, ಎಲ್ರು ಚೆನ್ನಾಗಿದ್ದಾರೆ. ಹಾ, ಕೂತ್ಕೊಳ್ಳಮ್ಮ, ಕುಡಿಯಕ್ ನೀರ್ ಕೊಡನೆ. ಹ್ಞೂ, ಒಂದಿಷ್ಟು ತರಗಮ್ಮ, ಬಾಯ್ ಹರ್ಸೈತಿ, ಕುಡಿಯಾನ. ಹಾ, ಹೌದಾ? ಇರು, ತಾಂಬತ್ತೀನಿ. ಎಲ್ಗೋದ್ರು ನಿಮ್ಮ ಅತ್ತೆ, ನಿನ್ ಗಂಡ, ನಿಮ್ಮ ಮಾವ, ನಿಮ್ಮ ಅಜ್ಜಿ? ಯಾರು ಕಾಣಿಸ್ತಾ ಇಲ್ಲ. ಹಾ, ಇಲ್ಲೇ ಎಲ್ಲೆಲ್ಲ ಹೋಗವ್ರೆ. ನಮ್ಮ ಅತ್ತೆ ಇಲ್ಲೇ ಎಲ್ಲೋ ಹೋಗೈತೆ, ಆ ಅಜ್ಜಿನೂ ಇಲ್ಲೇ ಯಾರ ಮಂತಕ್ ಹೋಗೈತೆ. ಇನ್ನೇ ನನ್ನ ಗಂಡ, ನಮ್ಮ ಮಾವ ಅವರು ಹೊಲ್ತಕ್ ಹೋಗಿರ್ತಾರೆ. ಸುಂದ್ರ ಇಲ್ಲೆಲ್ಲಾದ್ರೂ ಹೋಗಿರ್ತಾನೆ ದೇವಸ್ಥಾನ ತಕೋ ಎಲ್ಗಾದ್ರೂ ಹುಡುಗರ ಜೊತೆಗೆ ಅಷ್ಟೇನೆ. ಹಾ, ಬರ್ತಾರೆ, ಕುತ್ಕೊಂಡಿರು, ನೀರ್ ತಾಂಬತ್ತೀನಿ. ಬಂದವಳಾಲೆ ರಂಗಿ ಮಗಳು ನೋಡಕ್ಕೆ. ಹ್ಮ್, ಮಗಳನ್ನ ಸಾವುಕಾರ ಮನೆ ಕೊಟ್ಟಿದ್ದೀನಿ ಅಂತಾನ ಬರೋದೆ ಆಗ್ಲ ಆಗ್ಲನ. ಬಂದಿಲ್ಲಿ ಉಂಡು ತಿಂದು ಹೋಗ್ಬೋದು, ಒಂದೆರಡು ದಿವಸ ಇದ್ದು ಅಂತಾನ ಬತ್ತಾಳೆ. ಅವ್ರ ಮನೆಗಿಲ್ವಲ್ಲ, ತಿರ್ಕೊಂಡು ತಿಂತಾರಲ್ಲಿ, ಬರೀ ಮುದ್ದೆ ತಿಂತಾರೆ. ಇಲ್ಲಾದ್ರೆ ಯಾತನ ಕೋಳಿ ಕೊಯ್ತಾರೆ, ಇಲ್ಲ ಕುರಿ ಸಾರು ಯಾತನ ಉಂಡು ಹೋಗೋಣ. ಅಮ್ಮೈ ಬಂದವಳಂತ ಮಾಡ್ತಾಳೆ ಮಗಳು, ಅಳಿಯ ತಂದು ಕೊಡ್ತಾನೆ, ಮಗಳು ಮಾಡ್ತಾಳೆ ಅಂತಾನ ಉಂಡೋಗಕ್ ಬಂದಿರ್ಬೇಕು. ಹ್ಮ್, ಅದಕ್ಕೆ ಮತ್ತೆ ಇನ್ಯಾಕೆ ಬರ್ತಾರೆ? ಸುಮ್ಮನೆ ನಾಟಕ ಮಾಡ್ಕೊಂಡ್ ಬರ್ತಾರೆ, ಅಳಿಯನ್ ನೋಡಕ್ ಬಂದೆ, ಮಗಳು ನೋಡಕ್ ಬಂದೆ ಅಂತಾನ. ಮಾಡಕ್ ಕೆಲ್ಸ ಇರಲ್ವಲ್ಲ, ಅದಕ್ಕೆ ಬಂದು ಕುಕ್ಕಂತವ ಹಿಂಗೆ ನೆಂಟ್ರೂರಾಗೆ. ಓ ಜಯಮ್ಮ, ಬಾರೆ ಜಯಮ್ಮ, ಚೆನ್ನಾಗಿದೀಯೇನೆ? ಹಾ, ಎಷ್ಟೊಂದ್ ದಿನ ಆತು ನೋಡಿ ನಿನ್ನ. ನೀನು ಊರ್ ಕಡೆಗೆ ಬರ್ದಂಗೆ ಆದಮ್ಮ, ತವ್ರ ಮನೆ ಕಡೆಗೆ ಯಾಕನ? ಹಾ, ಮೊದ್ಲು ಅವಾಗ ಅವಾಗ ಬರ್ತಾ ಇದ್ದೆ ಅಣ್ಣಯ್ಯರ ಮನೆಗೆ ಅಂತಾನ. ನೀ ಇತ್ತೀಚೆಗೆ ಯಾಕೆ ಬರ್ಲೇ ಇಲ್ಲ? ಏನ್ ಅಷ್ಟೊಂದ್ ಕೆಲಸ ಏನು? ಏನಾಗಿದ್ದೀರಾ ಬೆಳೆನಾ? ಆ, ನಮಗೆ ಕೆಲಸ ಇದಾವ ಕಣಮ್ಮ, ಹೊಲ್ದಾಗು ಮನೆಯಾಗು ಮಸ್ತ ಕೆಲಸ ಇರ್ತವೆ. ನಾವೇನೇನು ನಿನ್ನಂಗೆ ಬಿಡುವಾಗಿರಲ್ಲ ನೆಂಟ್ರ ಮನೆಗೆ ಹೋಗಿ ಕುಕ್ಕೊಂಡು ಉಂಡು ಬರಕ್ಕೆ. ನಮ್ಗೂನು ಬೇಜಾನ್ ಕೆಲಸ ಇರ್ತವೆ, ಮನೆ ಮಠ ಸಂಸಾರ ಎಲ್ಲ ಐತೆ. ನಾವೇನೇನು ಏನಾನ ಕೆಲಸ ಇದ್ರೆ ಮಾತ್ರ ಹೋಗೋದು, ತವ್ರ ಮನೆಗಾಗ್ಲಿ ಎಲ್ಗಾಗ್ಲಿ. ಹಾ, ಕೆಲಸ ಇಲ್ದಿದ್ರು ಸುಮ್ಮನೆ ಬಂದು ಕುಕ್ಕಮಕ್ಕೆ ನಮ್ಮನ್ನೇನು ನಿಮ್ಮಂಗ್ ಮಾಡ್ಕೊಂಡೇನಿ ರಂಗಮ್ಮ? ಹಾ, ಯಾತ ಇಲ್ದಿರೋರ್ ಮಾಡ್ಕೊಂಡೆ? ಬೇಕು ಅಂದಾಗೆಲ್ಲ ಹೋಗಕ್ಕೆ, ಬೇಡ ಅಂದಂಗೆಲ್ಲ ಬರಕ್ಕೆ ನಮ್ಗೂನು ಜವಾಬ್ದಾರಿ ಐತಿ. ಏನಾನ ಕೆಲ್ಸ ಇದ್ರೆ ಮಾತ್ರ ಹೋಗೋದು ನಾವು, ನೆಂಟ್ರೂರ್ಗಾಗ್ಲಿ ಯಾವ ಊರ್ಗಾಗ್ಲಿ, ಸುಮ್ ಸುಮ್ನೆ ಬರಲ್ಲ. ಅಯ್ಯೋ ಬಿಡೆ ಜಯಮ್ಮ, ನಿನ್ನೊಬ್ಳಿಗೆ ಎಲ್ಲ ಕೆಲಸ ಇರೋದು, ನಮಗೂ ಇರ್ತವೆ. ಆದ್ರೆ ಕೆಲಸ ಇರ್ತವೆ ಅಂತೇಳಿ ಮಕ್ಳನ್ನ ನೋಡಕ್ ಹೋಗ್ದಂಗೆ ಹಂಗೆ ಇರಕ್ಕಾಗುತ್ತಾ? ಹಾ, ನಮ್ಗಂತೂ ಮಗಳನ್ನ ಏಟತ್ತಿಗೆ ನೋಡ್ತೀವೋ ಅನ್ಸುತ್ತಮ್ಮ. ಅವರಪ್ಪ ಏನು ಬರ್ಬೇಕಾಗಿತ್ತು, ನಾನು ಹೋಗ್ಬೇಕಾಗಿತ್ತು. ಅದೇನ್ ಮಾಡೋದು, ಹೊಲ್ದಾಗ ಬೇರೆ ರಾಗಿ ಹಾಕಿದೀವಿ ಇವಾಗ, ನೋಡ್ಕೊಂಬರಿಲ್ಲ ಅಂತ ಹೇಳಿ ಅಲ್ಲೇ ಉಳ್ಕಂತು. ಹಾ, ನಾನೇ ಬಂದೆ ನೋಡ್ಕೊಂಡು. ಹಂಗೇನೆ ಒಂದ್ ಸ್ವಲ್ಪ ಏನೋ ಪೂಜೆ ಇಟ್ಕೊಂಡಿದೀವಿ, ನವಗ್ರಹ ಶಾಂತಿ ಇಟ್ಕೊಂಡಿದೀವಿ. ಅದಕ್ಕೆ ಕರ್ದು ಹೋಗೋಣ ನಿಮ್ಮನ್ನೆಲ್ಲನ ಅಂತ ಬಂದೆ ಅಷ್ಟೇನೆ. ಹಾ ಅಮ್ಮ, ತಗ ನೀರ್ ಕುಡಿ, ಆಮೇಲೆ ಮಾತಾಡುವಂತೆ. ಸರಿ ಕೊಡಮ್ಮ, ಕುಡಿಯೋಣ, ಬಾಯಿ ಇರ್ತೈತಿ. ಹಾ.
ಹ್ಞೂ ತಾಳಮ್ಮ, ಸಾಕು. ಏನಮ್ಮ, ಏನು ನವಗ್ರಹ ಶಾಂತಿ ಪೂಜೆನಾ? ಯಾಕಮ್ಮ ಇವಾಗ? ಏನು ಇಲ್ಲಮ್ಮ, ಅದು ನಿನಗೂನು ಯಾಕೋ ಜಾಸ್ತಿ ದಿನ ಆತು ಮದುವೆ ಆಗಿ, ಮಕ್ಕಳು ಯಾಕೋ ಸೂಚನೆನೇ ಇಲ್ಲ. ಅದಕ್ಕೆ ನಮಗೂ ನಿಮ್ಮ ಅಪ್ಪಗೂ ಯಾಕೋ ಆಗಲಾಗ್ಲ ಚೆನ್ನಾಗಿಲ್ದಂಗೆ ಆಗುತ್ತೆ. ನೀನು ನಿನ್ನ ಗಂಡನು ಬಂದ್ರೆ ನಿಮಗೂ ಶಾಂತಿ ಪೂಜೆ ಮಾಡಿಸ್ದಂಗೆ ಆಗುತ್ತೆ ಅಂತನ ಕರೆದು ಹೋಗೋಣ ಅಂತ ಬಂದ್ವಿ. ನಿಮ್ಗೆ ಒಳ್ಳೇದಾಗುತ್ತೆ, ನಿಮ್ಮ ಅಪ್ಪಗೂ ಯಾಕೋ ಚೆನ್ನಾಗಿಲ್ದಂಗೆ ಆಗುತ್ತೆ. ಎಲ್ಲ ಶಾಸ್ತ್ರ ಕೇಳಿವಿ, ಒಂದು ನವಗ್ರಹ ಶಾಂತಿ ಪೂಜೆ ಮಾಡಿಸ್ರಿ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳವ್ರೆ, ಮಾಡ್ಸೋಣ ಅಂತ. ಹಾ, ಆ ದೇವ್ರಿಗಿನ ಹೆಚ್ಚೇನಮ್ಮ, ನಾವು ಚೆನ್ನಾಗಿದ್ರೆ ದುಡ್ಡು ದುಡಿಬೋದು. ಹಾ, ನವಗ್ರಹ ಶಾಂತಿ ಪೂಜೆ, ಆ ಪೂಜೆ ಈ ಪೂಜೆ ಅಂತಾನ ಮಗಳು ಅಳಿಯನ್ನು ಕರ್ಕೊಂಡು ಹೋಗಕ್ಕೆ ಒಂದ್ ನ್ಯಾಪ. ಹಾ, ಅಯ್ಯೋ ಜಯಮ್ಮ, ನಿನ್ಗೆ ಯಾವಾಗ್ಲೂ ಅದೇ ಧ್ಯಾನ. ಹಾ, ನಾನೇನು ನೆಪ ಹುಡುಕೊಂಬಂದಿಲ್ಲ, ಪೂಜೆ ಮಾಡಿಸ್ತಾ ಇದೀವಿ. ಇವ್ರಿಗೂ ಯಾಕೋ ಮಕ್ಕಳಾಗ್ಲಿಲ್ಲ, ಸೆನೆ ದಿನ ಆತು ಮದ್ವೆ ಆಗಿ, ಅದಕ್ಕೇನೆ ಏನೋ ದೋಷ ಗೀಷ ಇದ್ರೆ ಪರಿಹಾರ ಆಗುತ್ತೆ, ಇವರು ಪೂಜೆಗೆ ಬರ್ಲಿ ಅಂತಾನ ಕರ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ತೀರಾ ಇನ್ನು ಇವತ್ತೇನಲ್ಲ, ಇನ್ನು 2 ದಿವಸ ಬಿಟ್ಟು. ಹಾ, ಅವಾಗ್ಲೇ ಕಳಿಸು, ಒಂದ್ ದಿವಸ ಮುಂಚೆಲೇನೆ ಬರ್ಲಿ. ಹಾ, ಇಬ್ರು ಕಳಿಸು ಹಂಗ. ಹಾ, ಪೂಜೆ ಮಾಡ್ತೇ ಇಡ್ಕೆ ಮಕ್ಕಳಾಗಲ್ಲ. ಹಾ, ಇವಳು ಸರಿ ಇರ್ಬೇಕು, ಇವಳಿಗೆ ಅದೇನ್ ದೊಡ್ಡ ರೋಗನೋ ಏನ್ ಕತ್ಯ, ಮಕ್ಕಳೇ ಆಗಿಲ್ಲ. ಹಾ, ನನ್ನ ಮಗ ಹೋಗಿ ಹೋಗಿ ಇವಳನ್ನ ಮೆಚ್ಚಿ ಮದುವೆ ಮಾಡ್ಕೊಂಬಂದ. ಹೌದಾ? ಹಂಗಾದ್ರೆ ನಿನ್ ಮಗಳು ರಾಣಿ, ಅವಳಿಗೂ ಮಕ್ಕಳಾಗ್ಬೇಕಾಗಿತ್ತು ತಾನೇ? ಅವಳಿಗೂ ಹೆಚ್ಚು ಕಮ್ಮಿ ನನ್ನ ಮಗಳು ಮದುವೆ ಆಗೋದಕ್ಕೂ ಮುಂಚೆನೇ ಆಗಿದ್ಲು ಅನ್ಸುತ್ತೆ. ಹಾ, ಅವಳಿಗೆ ಇನ್ನೂ ಮಕ್ಕಳಾಗಿಲ್ವಲ್ಲ, ಅವಳಿಗೆ ಏನ್ ದೊಡ್ಡ ರೋಗ ಬಂದೈತೆ? ಹಾ, ಏಯ್, ನೀನು ನನ್ನ ಮಗಳ ಬಗ್ಗೆ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡಿರು. ನನ್ನ ಮಗಳಿಗೂ ನಿನ್ನ ಮಗಳಿಗೂ ಒಂದೇ ಅಲ್ಲ. ಹಾ, ಯಾಕೆ ಮಾತಾಡಬಾರ್ದು? ನೀನು ನನ್ನ ಮಗಳ ಬಗ್ಗೆ ಮಾತಾಡಿದ್ರೆ ನಾನ್ ಸುಮ್ಮನೆ ಇರ್ಬೇಕಾ? ಹಾ, ನೀನು ನಿನ್ ಮಗಳ ಬಗ್ಗೆ ಯೋಚನೆ ಮಾಡು ಮೊದ್ಲು. ನಿನ್ ತೂತ್ ಮುಚ್ಕೊಂಬತ್ ನೋಡು, ಇನ್ನೊಬ್ರು ತೂತ ಆಮೇಲೆ ಮುಚ್ಚಿವಂತೆ. ಹಾ, ಬರೇ ಇದೇ ಆಯ್ತು ನಿಂದು. ತಂದೇನೈತೆ ದೋಷ ಅಂತ ನಾ ಯೋಚನೆ ಮಾಡಲ್ಲ. ನಾನೇನೇನು ನಿನ್ ಮಗಳಿಗೆ ಮಕ್ಳು ಆಗಿಲ್ಲ ಅಂತ ಆಡ್ಕೊಂತಿಲ್ಲ, ನೀನ್ ಹೇಳಿದ್ಕೆ ಹೇಳ್ದೆ ಅಷ್ಟೇನೆ. ಹಾ, ಅಯ್ಯೋ ಅಮ್ಮ, ಹೋಗ್ಲಿ ಬಿಡಮ್ಮ, ನೀನ್ ಯಾಕೆ ಅವತ್ತೆ ಹತ್ರ ಸುಮ್ಮನೆ ಜಗಳ ಮಾಡ್ತೀಯ? ಹಾ, ಹೌದೌದು, ನಿನಗೆ ನಿನ್ನ ಮಗಳು ಏನಾದ್ರೂ ಹೇಳ್ಬಿಟ್ರೆ ನನ್ನ ಮಗಳು ವಿಷಯ ಎತ್ತು ಬಿಡ್ತೀಯ ಅಲ್ವೇ, ಅಲ್ಲಿಗೆ ಸುಮ್ಮನೆ ಆಗ್ಬಿಡ್ತಾರೆ ಅಂತ. ಹಾ, ತಗ, ಅದೇನ್ ಪೂಜೆ ಮಾಡಿಸ್ತೀಯ ಏನೋ, ಮಾಡ್ಸು ಮಾಡ್ಸು. ಹಾ, ಆಯ್ತು ಕಣೆ, ಮಾಡಿಸ್ತೀನಿ ನೋಡು. ಏನೋ ಪೂಜೆ ಮಾಡ್ತೀಡ್ಕೆ ಏನ್ ಮಕ್ಕಳಾಗಲ್ಲ, ಏನೋ ನಮ್ಮ ಮನ್ಸಿಗೆ ಸಮಾಧಾನಕ್ಕೆ ಮಾಡಿಸ್ತೀವಿ. ಹಾ, ದೇವ್ರುನು ಇರ್ಬೇಕಲ್ಲ, ನಂಬಿಕೆ ಇರ್ಬೇಕು ದೇವ್ರ ಮೇಲೆ. ಹಾ, ನಂಬಿಕೆ ನಮಗೂ ಐತೆ, ನೀನೇನ್ ಹೇಳ್ಕೊಡ್ಬೇಕಾಗಿಲ್ಲ. ಹಾ, ದೇವ್ರು ಯಾರ್ಯಾರನ್ನೆಲ್ಲಿ ಇಟ್ಟಿರ್ಬೇಕೋ ಅಲ್ಲೇ ಇಟ್ಟಿರೋದು. ಹೋಗ್ಲಿ ಬಿಡು, ಇನ್ನೇನ್ ಸಮಾಚಾರ ಊರಿಂದು? ನಮ್ಮ ಅಣ್ಣಯ್ಯರೆಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಕಣೆ ಜಯಮ್ಮ, ಎಲ್ಲರೂ ಚೆನ್ನಾಗಿದ್ದಾರೆ. ಹಾ, ಊರಾಗೆ ತುಂಬಾ ವಿಷಯಗಳಿದಾವೆ ಹೇಳಲಿಕ್ಕೆ.
ಅದೇನ್ ವಿಷಯನೋ ನನಗೆ ಸಂತೋಷ ಆಗಂತದ್ದು? ಹಾ, ನಿನಗೆ ಸಂತೋಷ ಆಗೋದು ಒಂದ್ ವಿಷಯ ಐತೆ, ದುಃಖ ಆಗುವಂತ ವಿಷಯನೂ ಒಂದೈತೆ. ಹಾ, ಹೇಳ. ಹೌದಾ, ನನಗೆ ಸಂತೋಷ ಆಗೋ ವಿಷಯ ಇದೆಯಾ? ಸಂತೋಷ ಆಗೋ ವಿಷಯ, ದುಃಖದ ವಿಷಯ ಎರಡೂ ಐತಾ? ಹ್ಞೂ, ಎರಡೂ ಇದೆ. ನಿನಗೆ ಯಾವ್ದು ಹೇಳಿ ಮೊದಲು? ಸಂತೋಷ ಆಗೋದು ಹೇಳ, ದುಃಖ ಆಗೋದು ಹೇಳ? ಮೊದಲು ನನಗೆ ಸಂತೋಷದ ವಿಷಯನೇ ಹೇಳು, ಆಮೇಲೆ ದುಃಖದ ವಿಷಯ ಹೇಳುವಂತೆ. ಹಾ, ಸಂತೋಷದ ವಿಷಯ ಏನ್ ಗೊತ್ತಾ? ಅದು ನಿಮ್ಮ ಅಣ್ಣನ ಎರಡನೇ ಹೆಂಡತಿ ಇದಾಳಲ್ಲ ದೇವಮ್ಮ, ದೇವಮ್ಮನ ಸೊಸೆ ಸೂಜಿ, ಅವಳಿಗೇನೋ ಉಪ್ಪಿನಕಾಯ್ದು ದೊಡ್ಡ ಆರ್ಡರ್ ಸಿಕ್ಕೈತಂತೆ. ಹಾ, ಏನೋ ತಿಂಗಳಿಗೆ 10,000 15,000 ಆರ್ಡರ್ ಕೊಟ್ಟೋಗ್ಯಾರಂತೆ ಯಾರೋ ಬೆಂಗಳೂರವರು. ಹಾ, ಇದೇ ಸಂತೋಷದ ವಿಷಯ. ಆ ದೇವಮ್ಮನ್ ಸೊಸೆನ ಅಂದ್ರೆ ಸೂಜಿಗ ಅವಳಿಗೆ ಆರ್ಡರ್ ಸಿಕ್ಕೈತಂತ ಉಪ್ಪಿನಕಾಯ್ದು. ಅಯ್ಯೋ, ಇದು ಸಂತೋಷದ ವಿಷಯನಾ? ಇದು ದುಃಖದ ವಿಷಯ ನನಗೆ. ಅವ್ರ ಮನೆಯವ್ರ ಕಂಡ್ರೆ ನನಗಾಗಲ್ಲ, ಅವಳಿಗೆ ಏನೋ ದೊಡ್ಡದಾಗಿ ಏನೋ ಸಿಕ್ಕೈತಿ ಅಂದ್ರೆ ನಾನ್ ಸಂತೋಷ ಪಡೋಣ? ಎಂದಿಗೂ ಸಂತೋಷ ಇಲ್ಲ. ಇದು ದುಃಖದ ವಿಷಯ ಹೇಳ್ತಾ ಇರೋದು ನೀನು, ಸಂತೋಷದ ವಿಷಯ ಇದಲ್ಲ. ಹಾ, ಅದೇನೋ ದುಃಖದ ವಿಷಯ ಹೇಳ್ತೀನಿ ಅಂದಲ್ಲ, ಹೇಳು ಅದೇನದು? ಏನು ಇಲ್ಲ ಕಣೆ, ಅದೇನ್ ಗೊತ್ತಾ, ಲಸ್ಮಕ್ಕೊಂದು ಮುಸ್ಕಿನ್ ಜೋಳ ಬೆಂಕಿ ಬಿದ್ದು ಎಲ್ಲ ಸುಟ್ಟೋಯ್ತು. ಹಾ, ಪಾಪ, ಅಯ್ಯೋ ಅನ್ಸುತ್ತೆ. ಇದೇ ದುಃಖದ ವಿಷಯ. ಇದು ದುಃಖದ ವಿಷಯ ಅಲ್ಲ, ಇದು ಸಂತೋಷ ಪಡೋ ವಿಷಯ. ಹಾ, ಅಯ್ಯೋ, ನೀನೆಲ್ಲ ಉಲ್ಟಾ ಪಲ್ಟಾ ಹೇಳ್ತಾ ಇದೆಯಲ್ಲ ರಂಗಮ್ಮ, ಇದು ನನಗೆ ಹೆಚ್ಚು ಸಂತೋಷ ಕೊಡೋ ವಿಷಯ ಅಂದ್ರೆ. ಹಾ, ಹಂಗೆ ಆಗ್ಬೇಕು ಆ ಲಕ್ಷ್ಮಿಗೆ, ಸರಿಯಾಗೈತಿ. ಹಾ, ಎಲ್ಲನ ಸುಟ್ಟು ಬೂದಿ ಆಯ್ತಾ? ಒಂದು ಸಿಗ್ಲಿಲ್ವಾ ಮುಸ್ಕಿನ್ ಜೋಳ? ಹಾ, ಮತ್ತೆ ಮಾಡಿರೋ ಮೋಸ ಬಿಡುತ್ತಾ? ನಮ್ಮ ಅಣ್ಣ ಯಾರ್ದು ಮೋಸ ಮಾಡಿ ಕಿತ್ಕೊಂಡು ಬೆಳೆ ಬೆಳೆದ್ರೆ? ಹಾ, ಅದಕ್ಕೆ ಸರಿಯಾಗಿ ಆಗೈತೆ ಆ ಲಕ್ಷ್ಮಿಗೆ. ಹಾ, ಅಯ್ಯೋ, ನನಗಂತೂ ಹಾಲು ಕುಡ್ದ ಸಂತೋಷ ಆಯ್ತು ಕಣೆ ರಂಗಮ್ಮ. ಅಯ್ಯೋ, ಇದೇನತ್ತೆ, ದುಃಖ ಪಡೋ ವಿಷಯಕ್ಕೆ ಸಂತೋಷ ಪಡ್ತೀರಾ, ಸಂತೋಷ ಪಡೋ ವಿಷಯಕ್ಕೆ ದುಃಖ ಪಡ್ತೀರಲ್ಲ? ಅಯ್ಯ, ಸಂತೋಷ ಯಾವ್ದಕ್ ಕೊಡ್ಬೇಕು, ದುಃಖ ಯಾವ್ದಕ್ ಕೊಡ್ಬೇಕು ಅಂತ ನೀನ್ ನನಗೆ ಹೇಳ್ಕೊಡ್ಬೇಕಾಗಿಲ್ಲ, ನನಗೂ ಚೆನ್ನಾಗಿ ಗೊತ್ತಿದೆ. ಹಾ, ಈ ರಂಗಮ್ಮನಿಗೆ ಗೊತ್ತಿಲ್ಲ ನನಗೆ ಯಾವ್ದು ಸಂತೋಷ ಕೊಡುತ್ತೆ, ಯಾವ್ದು ದುಃಖ ಕೊಡುತ್ತೆ ಅಂತ. ಅದಕ್ಕೆ ಎಲ್ಲ ಉಲ್ಟಂ ಪಲ್ಟ ಹೇಳಿದ್ಲು. ಹಾ, ಬಿಡು, ಒಟ್ಟಿನಲ್ಲಿ ಹೆಂಗಾದ್ರೂ ಹಾಳಾಗೋಗ್ಲಿ, ಆ ಲಸ್ಮಕ್ಕೊಂದಂತ ಹಾಳಾಗೋಯ್ತಲ್ಲ. ಹಾ, ಸರಿಯಾಗಿ ಬಿಸಿ ಬಿದ್ದಿರುತ್ತೆ ಅವಳಿಗೆ ಲಕ್ಷ್ಮಿಗೆ. ಹಾ, ಹಂಗೆ ಆಗ್ಬೇಕು, ಇನ್ನೂ ಆಗ್ಬೇಕು ಅವಳಿಗೆ. ಹಾ, ಇನ್ನೂ ಅಯ್ಯ ಅನ್ಬೇಕು, ಅವಳನ್ನ ಮನೆ ಬಿಟ್ಟು ಓಡಿಸ್ಬೇಕು, ಅವಳ ಗಂಡ ಅವ್ರ ಅತ್ತೆ ಎಲ್ಲರೂ ಸೇರ್ಕೊಂಡು ಅವರೇ ಬಿಟ್ಟು ಓಡಿಸ್ಬೇಕು. ಅವಾಗ ಇನ್ನೂ ಸಂತೋಷ ಆಗುತ್ತೆ ನನಗೆ. ಅಯ್ಯೋ, ಏನತ್ತೆ ನೀವು? ಅಲ್ಲ, ಒಬ್ರು ಮನೆ ಹಾಳಾಗೋಯ್ತು ಅಂತಂದ್ರೆ ಇಷ್ಟೊಂದು ಸಂತೋಷ ಪಡ್ತೀರಲ್ಲ, ಅದು ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ, ನಮ್ಮ ಮನೆಯವ್ರಿಗೂ ಒಳ್ಳೇದಲ್ಲ. ಹಾ, ಸುಮ್ಮನೆ ಇರಿ, ಇನ್ನೊಬ್ರು ದುಃಖ ನೋಡಿ ನಾವು ಖುಷಿ ಪಡಬಾರ್ದು. ಏ, ಹೋಗೆ ಹೋಗೆ, ಇವಳೊಬ್ಳು ವೇದ ಅಂತ ಹೇಳಕ್ ಬರ್ತಾಳೆ. ಹಾ, ನಿನಗೇನ್ ಗೊತ್ತು? ಆ ಲಕ್ಷ್ಮಿ ನಮ್ಮ ಅಣ್ಣಯ್ಯರ್ಗೂ ನನಗೂ ಎಲ್ಲ ನಾ ಎಷ್ಟು ಮೋಸ ಮಾಡ್ಯವಳೆ, ಎಷ್ಟು ಅನ್ಯಾಯ ಮಾಡ್ಯವಳೆ ಅಂತಾನ. ನಾವೆಷ್ಟ ಎಂದಿರ್ಬೇಕಡ? ಹಾ, ನಮ್ಮ ಅಣ್ಣ ಇನ್ನು ನಮ್ಮ ನೇತ್ರನ್ನು ಎಲ್ಲಾರನ್ನು ಜೈಲಿಗೆ ಕಳ್ಸಿದ್ಲಲ್ಲ ಅವಳು. ಹಾ, ಅವಾಗ ನಮಗೆ ಎಷ್ಟು ದುಃಖ ಆಗಿರ್ಬೇಡ? ಹಾ, ಹೋಗು ಹೋಗು, ನಿಮ್ಮ ಅಮ್ಮಯ್ಯ ಖುಷಿ ವಿಚಾರ ಹೇಳಿರಕ್ಕೆ ಆಯಮ್ಮಂಗೆ ಏನಾರ ಪಾಯಸನೋ ಗೀಸನೋ ಮಾಡಿ ಉಂಬಕ್ಕಿಕ್ಕು. ಹಾ.
ಅಮ್ಮ, ಅವ ಅತ್ತಿಗೆ ಯಾಕೆ ಹೇಳಕ್ ಹೋದೆ ಇಂಥ ವಿಷಯನೆಲ್ಲನ? ಹಾ, ಸುಮ್ಮನಿರ್ಬೇಕು ತಾನೆ? ನೋಡು, ಅಲ್ಲ, ಎಲ್ಲ ಬೆಂಕಿ ಬಿದ್ದು ಸುಟ್ಟೋತು ಅಂದ್ರೆ ಎಷ್ಟು ಸಂತೋಷ ಪಡ್ತೈತೆ ನಮ್ಮ ಅತ್ತೆ. ಅಯ್ಯೋ, ನನಗೆ ಗೊತ್ತಿತ್ತು ಅವಳು ಹಿಂಗೆ ಹೇಳ್ತಾಳೆ ಅಂತಾನ. ನಾ ಸುಮ್ಮನೆ ಹೇಳ್ದೆ, ಅದ್ರಲ್ಲಿ ಏನ್ ಅಂತಾಳೆ ಅಂತಾನ. ಹಾ, ಅವಳು ಹುಟ್ರ ಗುಣ ಸುಟ್ರು ಹೋಗಲ್ಲ ಬಿಡು. ಹಾ, ಎಲ್ಲನ ಅವ್ರ ಅಣ್ಣ ಇಂದು ಅವ್ರ ಅತ್ತಿಗೆದು ಬುದ್ಧಿ. ಹಾ, ಆ ಮನೆಗೆ ಇನ್ಯಾರ ತಾನೇ ಸರಿ ಇದಾರೆ ಹೇಳು? ಏನೋ ರಾಜ ಮದ್ವೆ ಆದ್ಮೇಲೆ ಒಂದ್ ಸ್ವಲ್ಪ ಮಲ್ಲಿ ಬದಲಾಯಿಸಿದಾಳೆ, ಅದಕ್ಕೆ ಚೆನ್ನಾಗಿದ್ದಾನೆ. ಇಲ್ದಿದ್ರೆ ಮೊದ್ಲು ಅವನು ಹಂಗೇನೆ. ಹಾ, ಆ ಪೊದ್ದು ಒಂದೇ ನೆಟ್ಟಗಿದ್ದಿದ್ದ, ತಿಮ್ಮಜ್ಜಿ ಒಂದ್ ಸ್ವಲ್ಪ ಪರವಾಗಿಲ್ಲ. ಹಾ, ಸರಿ ಅಮ್ಮ, ಇರು, ಅಡಿಗೆ ಮಾಡ್ತೀನಿ, ಊಟ ಮಾಡುವಂತೆ. ಸರಿ ಅಮ್ಮ, ತಗ, ಈ ಬ್ಯಾಗ್ನಾಗೆ ಹಣ್ಣು ಹೂವು ಎಲ್ಲ ಇದಾವೆ, ತಗೊಂಡೋಗು. ಸರಿ, ಕೊಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.